ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿಸಿ ಅವರು. ಇವತ್ತು ನಾನು ಓದ್ತಾ ಇರುವಂತಹ ಈ ಚಾಪ್ಟರು ಈ ಬುಕ್ಕಿನ ನಾನು ಓದ್ತಾ ಇರುವಂತಹ ಕೊನೆಯ ಚಾಪ್ಟರ್ ಆಗಿದೆ. ಇನ್ನ ಯಾವ್ಯಾವ ಚಾಪ್ಟರ್ನ ನಾನು ಓದಿಲ್ಲ, ಇನ್ನು ಎಷ್ಟು ಚಾಪ್ಟರ್ಗಳಿದೆ ಅನ್ನೋದೆಲ್ಲ ನಾಳೆ ನಿಮ್ಗೆ ಹೇಳ್ತೀನಿ ನಾನು. ಸೊ ಈ ಚಾಪ್ಟರ್ ಹೆಸರೇನು ಅಂದ್ರೆ ಪಯಣದ ಮೇಲಿರಲಿ ಗಮನ, ನಿಮ್ ಜರ್ನಿ ಮೇಲೆ ನೀವು ಫೋಕಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಏನು, ನಿನ್ನೆ ನೀವು ಹೇಗಿದ್ದೀರಿ ಮತ್ತು ಇಂದು ಹೇಗಿದ್ದೀರಿ ಎರಡನ್ನೂ ಹೋಲಿಸಿ ನೋಡಿ. ಇನ್ನೊಬ್ಬರು ಇಂದು ಹೇಗಿದ್ದಾರೆ ಎಂಬುದಕ್ಕೆ ನಿಮ್ಮ ಹೋಲಿಕೆ ಬೇಡ. ಪ್ರತಿಯೊಬ್ಬರ ಬದುಕಿನ ಪಯಣವು ವಿಶಿಷ್ಟವಾದದ್ದು. ಬೇರೆಯವರು ಏನು ಮಾಡುತ್ತಿದ್ದಾರೆ ಎಂಬುದರ ಬಗ್ಗೆ ಗಮನ ಮತ್ತು ಅಸೂಯೆ ಬೇಡ. ನಿಮ್ಮನ್ನು ನೀವು ಪ್ರತಿದಿನವೂ ಸುಧಾರಿಸಿಕೊಳ್ಳುವತ್ತ ಗಮನ ಹರಿಸಿ. ಬದುಕಿನ ಪಯಣದ ದಾರಿ ಒಬ್ಬರಿಗಿಂತ ಮತ್ತೊಬ್ಬರದ್ದು ವಿಭಿನ್ನವಾಗಿರುತ್ತೆ, ಭಿನ್ನವಾಗಿರುತ್ತೆ ಅನ್ನೋದನ್ನ ನಂಬಿ ಅಂಡ್ ಅದನ್ನ ಅಕ್ಸೆಪ್ಟ್ ಮಾಡಿ. That means ನಾವು ಆ, ಇದನ್ನ ಮಹೇಂದ್ರ ಸಿಂಗ್ ಧೋನಿ ಅವರು ಕೂಡ ಹೇಳಿದ್ದಾರೆ. ನಿನ್ನೆ ಹೇಗಿದ್ದೆ ಇವತ್ತು ಹೇಗಿದ್ದೀನಿ ಅಂತ ನನಗ್ ನಾನು ಕಂಪೇರ್ ಮಾಡ್ಕೋಬೇಕೇ ಹೊರತು ಬೇರೆಯವ್ರ ಜೊತೆಗೆ ಅಲ್ಲ. ನೀವು ಬೇರೆಯವ್ರ ಜೊತೆಗೆ ನಿಮ್ಮನ್ನ ನೀವು ಕಂಪೇರ್ ಮಾಡ್ಕೊಳ್ತಿದ್ದೀರಾ ಅಂದ್ರೆ ನಿಮ್ಮನ್ನ ನೀವು ಅವಮಾನ ಮಾಡ್ಕೊಂಡಂಗೆ ಅಂತ ಹೇಳ್ತಾರೆ. ಸಿ, ಪ್ರತಿದಿನ ನಾವ್ ಯೋಚನೆ ಮಾಡ್ಬೇಕಾಗಿರೋದು, ನಿನ್ನೆ ನನಗೆ ನೂರು ಅಷ್ಟು ಕೋಪ ಇತ್ತು, ಓಕೆ, ಇವತ್ತು ನಾನು ಏಯ್ಟಿ ಪರ್ಸೆಂಟ್ ಕೋಪದಲ್ಲಿದ್ದೀನಾ? ನಿನ್ನೆ ನಾನು ಒಂದ್ ಎರಡು ಗ್ಲಾಸ್ ನೀರ್ ಕುಡ್ದಿದ್ದೆ, ಇವತ್ತು ನಾಲ್ಕು ಗ್ಲಾಸು ಆರು ಗ್ಲಾಸು ಕುಡಿದ್ನಾ? ನಿನ್ನೆ ನಾನು ತುಂಬಾ ಜಂಕ್ ಫುಡ್ ತಿನ್ಬಿಟ್ಟಿದ್ದೆ, ಇವತ್ತು ನಾನು ಅದನ್ನ ಕಡಿಮೆ ಮಾಡಿದ್ದೀನಾ? ಸೊ ನಿನ್ನೆ ನಾನು ಯಾರ ಜೊತೆಗೋ ಯಾರ ಬಗ್ಗೆನೋ ನೆಗೆಟಿವ್ ಯೋಚನೆ ಮಾಡಿದೆ, ಇವತ್ತು ನಾನು ಅದನ್ನ ಮಾಡಿಲ್ವಾ? ಓ, ನಿನ್ನೆಗಿಂತ ಇಂಪ್ರೂವ್ ಆಗ್ತಾ ಇದ್ದೀನಿ. ನಿನ್ನೆ ನಂಗೆ ಪೇಷನ್ಸ್ ಇರ್ಲಿಲ್ಲ, ತಾಳ್ಮೆ ಇರ್ಲಿಲ್ಲ, ಇವತ್ತು ನಂಗೆ ತಾಳ್ಮೆ ಇದೆ. ನಿನ್ನೆ ನಾನು ಕಿರ್ಚಾಡ್ದೆ, ಇವತ್ತು ನಾನು ಕಿರ್ಚಾಡಿಲ್ಲ. ಈ ತರ ನಿನ್ನೆ ನಿಮ್ಮ ಭಾವನೆಗಳು ಹೇಗಿತ್ತು, ಇವತ್ತು ನಿಮ್ಮ ಭಾವನೆ ಹೇಗಿದೆ. ನಿನ್ನೆ ನಿಮ್ಮ ಮನಸ್ಥಿತಿ ಹೇಗಿತ್ತು, ಇವತ್ತು ನಿಮ್ಮ ಮನಸ್ಥಿತಿ ಹೇಗಿದೆ. ನಿನ್ನೆ ನಿಮ್ಮ ದೈಹಿಕ ಸ್ಥಿತಿ ಹೇಗಿತ್ತು, ಇವತ್ತು ನಿಮ್ಮ ದೈಹಿಕ ಸ್ಥಿತಿ ಹೇಗಿದೆ. ಈ ತರ ಕಂಪೇರ್ ಮಾಡ್ತಾ ಇಂಪ್ರೂವ್ಮೆಂಟ್ ಕಡೆಗೆ ಫೋಕಸ್ ಮಾಡಿ. ಪ್ರತಿಯೊಬ್ಬರದು ಅವ್ರಿಗೆ ಅವ್ರದೇ ಆದಂತ ಜರ್ನಿ ಇರುತ್ತೆ. ಬೇರೆಯವರು ಸಡನ್ ಆಗಿ ಬೆಳೆದ್ರು ಅಂತ ನೀವು ಅವ್ರನ್ನ ನೋಡ್ಕೊಂಡು ತಲೆ ಕೆಡ್ಸ್ಕೊಂಬೇಡಿ. ಬೇರೆಯವರು ಯಾವ್ದ್ರಲ್ಲೋ ಬೆಳೀತಾರೆ ಅಂತ ನೀವು ಅದ್ರಲ್ಲಿ ಬೆಳಿಬೇಕು ಅಂತ ಹೇಳಿ ನಿಮ್ಮ ಒಂದು ಆ ಏನು ಸ್ಟ್ರೆಂತನ್ನ ನೀವು ಹಾಳು ಮಾಡ್ಕೊಂಬೇಡಿ. ಸೊ ನಿಮ್ಮ ಜೊತೆಗೆ ನೀವು ಕಂಪೇರ್ ಮಾಡ್ಕೊಳ್ಳಿ, ನಿಮಗೆ ಯಾವುದು ಒಳ್ಳೇದು ಅದನ್ನ ಇಂಪ್ರೂವ್ ಮಾಡ್ತಾ ಹೋಗಿ. ನಿಮ್ ನೀವು ಯಾವ್ದು ಮಾಡ್ಬೇಕಂತಿದ್ದೀರಾ ಅದ್ರಲ್ಲಿ ಇಂಪ್ರೂವ್ ಮಾಡ್ತಾ ಹೋಗಿ. ತುಂಬಾ ವಿಚಾರಗಳಲ್ಲಿ ನಾವು ಇಂಪ್ರೂವ್ ಆಗ್ಬೋದು. ಎಲ್ಲದರಲ್ಲೂ ನಿಮ್ಮ ಹೆ ನಿಮ್ಮ ಸ್ಟೈಲ್ ಆಗಿರ್ಬೋದು, ಫಿಸಿಕಲ್ ಅಪಿಯರೆನ್ಸ್ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಎಮೋಷ್ನಲಿ ಆಗಿರ್ಬೋದು, ಸ್ಪಿರಿಚುವಲಿ ಆಗಿರ್ಬೋದು, ಇಂಪ್ರೂವ್ ಮಾಡ್ತಾ ಹೋಗಿ. ಯಾವತ್ತಾದ್ರೂ ನಿಮ್ಮನ್ನ ನೀವು ಅನಲೈಸ್ ಮಾಡ್ಕೊಳ್ಳಿ, ಎವ್ರಿ ಡೇ ಅನಲೈಸ್ ಮಾಡ್ಕೊಳ್ಳಿ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಹುಷಾರಿಲ್ಲ ಅಂದಾಗ ನಾನು ಯಾವಾಗ್ಲೂ ಹೇಳ್ತೀನಿ, ನನಗೆ ತುಂಬಾ ಹುಷಾರ್ ತಪ್ಪಿಟ್ಟಿತ್ತು ಆ ಸಾಕಷ್ಟು ವಿಚಾರದಿಂದ. ಎಮೋಷ್ನಲಿನೂ ನಂಗೆ ಗೊತ್ತು ನಾನು ಏನಕ್ಕೆ ಹುಷಾರ್ ತಪ್ಪಿದೆ ಅಂತ. ಸ್ಟ್ರೆಸ್ ಇಮಿಡಿಯೇಟ್ ತುಂಬಾ ಬ್ಯಾಕ್ ಟು ಬ್ಯಾಕ್ ವರ್ಕ್ಗಳು ಮಾಡ್ಕೊಂಡು ಬಾಡಿಗೆ ರೆಸ್ಟ್ ಸಿಗದೆ ಹುಷಾರ್ ತಪ್ಪಿಟ್ಟಿತ್ತು. ಸಿಕ್ಕಾಪಟ್ಟೆ ಜ್ವರ, ಕಣ್ಣು ಓಪನ್ ಮಾಡೋಕ್ಕಾಗದೇ ಇರೋಷ್ಟು ಜ್ವರ ಬಂದಿತ್ತು. ಸೊ ನಾನು ಏನ್ ಮಾಡಿದೆ, ಹುಷಾರಿಲ್ವಾ ಅಂದ್ರೆ ಅಟ್ ಪ್ರೆಸೆಂಟ್ ಹುಷಾರಿಲ್ಲ, ನಾಳೆ ಹುಷಾರಾಗ್ತೀನಿ. ಸೊ ಇವತ್ತಿಗಿಂತ ನಾಳೆ ಏನು, ನಿನ್ನೆ ನಂಗೆ ಕಣ್ಣು ಓಪನ್ ಮಾಡೋಕ್ಕಾಗಿಲ್ಲ, ಇವತ್ತು ಕಣ್ಣು ಓಪನ್ ಮಾಡೋಕ್ಕಾಯ್ತು. ಸೊ ನೆಕ್ಸ್ಟ್ ಡೇ ಏನ್ ನೋಡ್ಕೊಂಡೆ, ಓ ನಿನ್ನೆ ಕಣ್ಣು ಓಪನ್ ಮಾಡೋಕ್ಕಾಗಿತ್ತು, ಇವತ್ತು ನಂಗೆ ಎದ್ದು ಕುತ್ಕೊಳಕ್ಕಾಗ್ತಾ ಇದೆ. ಓ ನಿನ್ನೆ ನಂಗೆ ಜ್ಯೂಸ್ ಕೂಡ ಕುಡಿಯಕ್ಕಾಗಿಲ್ಲ, ಇವತ್ತು ನಾನು ಜ್ಯೂಸ್ ಕುಡಿತಾ ಇದ್ದೀನಿ, ಸೊ ಇಂಪ್ರೂವ್ ಆಗ್ತಾ ಇದ್ದೀನಿ ನಾನು ಅಂತ. ಹಂಗೆ ಅಲ್ವಾ ದೇಹದ ಸ್ಥಿತಿ ಕೂಡ ಎಲ್ಲಾನು ಕೂಡ. ಹಾಗೆ ನಮ್ಮ ಲೈಫಲ್ಲಿ ನಮ್ಮ ಜೊತೆಗೆ ನಾವು ಕಂಪೇರ್ ಮಾಡ್ಕೊಳ್ಳೋಣ. ಅದು ಜ್ಞಾನದಲ್ಲೂ ಆಧ್ಯಾತ್ಮದಲ್ಲೂ ಎಲ್ಲಾದ್ರಲ್ಲೂ ಕೂಡ ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡ್ಕೊಂಡು ಬೆಸ್ಟ್ ಕಡೆಗೆ ನಮ್ಮ ಲೈಫ್ನ ಇಂಪ್ರೂವ್ ಮಾಡ್ತಾ ಹೋಗೋಣ. ಸೊ ಜೀವನ ಬ್ಯೂಟಿಫುಲ್ ಆಗಿರುತ್ತೆ ದಿನದಿಂದ ದಿನಕ್ಕೆ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ದಿನದಿಂದ ದಿನಕ್ಕೆ ಲೈಫಲ್ಲಿ ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ ಹೆಚ್ಚು ಹೆಚ್ಚು ಮಾಡ್ತಾ ಹೋಗಿ, ಬ್ಯೂಟಿಫುಲ್ ಆಗಿ ಲೈಫ್ನ ಡಿಸೈನ್ ಮಾಡ್ತಾ ಹೋಗಿ. ನಿಮ್ಮ ಜೊತೆಗೆ ನೀವು ಕಂಪೇರ್ ಮಾಡ್ಕೊಳ್ಳಿ, ಎಲ್ಲಾದ್ರೂ ಮಿಸ್ ಆಗ್ತಿದೆ ಅಂದ್ರೆ ತಿದ್ಕೊಳ್ಳಿ, ಮತ್ತೆ ಅಲೈನ್ ಆಗಿ, ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡಬೇಡಿ. ನಮ್ಮೆಲ್ರದ್ದು ನಮ್ಮದೇ ಆದಂಥ ಜರ್ನಿ ಇದೆ, ಆ ಜರ್ನಿನ ನಾವು ರೆಸ್ಪೆಕ್ಟ್ ಮಾಡೋಣ. ಸೊ ಓವರ್ ಆಲ್ ಏನ್ ಅರ್ಥ ಆಯ್ತು ಅಂತ ಮೆಸೇಜ್ ಮಾಡಿ. ಅಂಡ್ ಇವತ್ತಿನ ಚಾಪ್ಟರ್ ಈ ಬುಕ್ಕಿನ ಕೊನೆಯ ಚಾಪ್ಟರ್ ಆಗಿದೆ. ನಾಳೆ ನಾನು ನಿಮ್ಗೆ ಇನ್ನೂ ಎಷ್ಟು ಬ್ಯೂಟಿಫುಲ್ ಚಾಪ್ಟರ್ಸ್ ಇದೆ ಅಂತ ಹೇಳ್ತೀನಿ. ಸೊ ಏನೆಲ್ಲ ಕಲ್ತ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. Thank you.